ನಮಸ್ಕಾರ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Kathru, Karma, ಕ್ರಿಯಾಪದಗಳನ್ನು ವಾಕ್ಯಗಳಲ್ಲಿ ಗುರುತು ಮಾಡೋದು ಹೇಗೆ ಅಂತ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಕರ್ತೃ ಅಂದರೆ ವಾಕ್ಯದಲ್ಲಿ ಕೆಲಸ ಮಾಡುವ ವ್ಯಕ್ತಿಗೆ ನಾವು ಕರ್ತೃ ಪದ ಅಂತ ಕರಿತೀವಿ. ನೋಡಿ, ಕರ್ತೃ ಅಂದರೆ ವಾಕ್ಯದಲ್ಲಿ ಕೆಲಸ ಮಾಡುವ ವ್ಯಕ್ತಿಗೆ ಕರ್ತೃ ಪದ ಎಂದು ಕರೆಯುತ್ತೇವೆ. ಇನ್ನು ಕರ್ಮ ಪದ ಅಂದರೆ ಏನು? ವಾಕ್ಯದಲ್ಲಿ ಮಾಡಿದ ಕೆಲಸ ಸೂಚಿಸುವ ಪದ. ವಾಕ್ಯದಲ್ಲಿ ಯಾವ ಕೆಲಸ ಆಗಿದೆ, ಯಾವ ಕೆಲಸವನ್ನು ಸೂಚಿಸ್ತಾ ಇದೆ, ವಾಕ್ಯದಲ್ಲಿ ಮಾಡಿದ ಕೆಲಸ ಸೂಚಿಸುವ ಪದವೇ ಕರ್ಮಪದ. ಮೂರನೇದು ಕ್ರಿಯಾಪದ ಅಂದರೆ ವಾಕ್ಯದಲ್ಲಿ ಕ್ರಿಯೆಯನ್ನು ಸೂಚಿಸುವ ಪದವೇ ಕ್ರಿಯಾಪದ. ವಾಕ್ಯದಲ್ಲಿ ಕ್ರಿಯೆಯನ್ನು ಸೂಚಿಸುವ ಪದವನ್ನು ನಾವು ಕ್ರಿಯಾಪದ ಅಂತ ಹೇಳ್ತೀವಿ. ಉದಾಹರಣೆಗಳನ್ನು ನೋಡಿ. ಉದಾಹರಣೆ 1, ನಾನು ಶಾಲೆಗೆ ಹೋಗುತ್ತೇನೆ. ನಾನು ಕರ್ತೃಪದ, ಶಾಲೆಗೆ ಕರ್ಮಪದ, ಹೋಗುತ್ತೇನೆ ಕ್ರಿಯಾಪದ. 2, ದೇವರು ಭಕ್ತಿಗೆ ಮೆಚ್ಚುತ್ತಾನೆ. ದೇವರು ಕರ್ತೃ, ಭಕ್ತಿಗೆ ಕರ್ಮ, ಮೆಚ್ಚುತ್ತಾನೆ ಕ್ರಿಯಾಪದ. 3, ನಾವು ಊಟ ಮಾಡಿದೆವು. ನಾವು ಕರ್ತೃಪದ, ಊಟ ಕರ್ಮಪದ, ಮಾಡಿದೆವು ಕ್ರಿಯಾಪದ. ನಾಲ್ಕನೇ ವಾಕ್ಯ, ಹುಡುಗರು ಮೈದಾನದಲ್ಲಿ ಆಡಿದರು. ಹುಡುಗರು ಕರ್ತೃಪದ, ಮೈದಾನದಲ್ಲಿ ಕರ್ಮಪದ, ಆಡಿದರು ಕ್ರಿಯಾಪದ. ಐದನೇ ಉದಾಹರಣೆ, ನಾನು ಹಣ್ಣನ್ನು ತಿಂದೆ. ನಾನು ಕರ್ತೃಪದ, ಹಣ್ಣನ್ನು ಕರ್ಮಪದ, ತಿಂದೆ ಕ್ರಿಯಾಪದ. ಆರನೇ ಉದಾಹರಣೆ, ಮಕ್ಕಳು ನಾಟಕ ಪ್ರದರ್ಶನ ಮಾಡಿದರು. ಮಕ್ಕಳು ಕರ್ತೃ, ನಾಟಕ ಪ್ರದರ್ಶನ ಕರ್ಮ, ಮಾಡಿದರು ಕ್ರಿಯಾಪದ. ಏಳನೇ ಉದಾಹರಣೆ, ದರ್ಶನ್ ಸಿನಿಮಾ ನೋಡಿದನು. ದರ್ಶನ್ ಕರ್ತೃಪದ, ಸಿನಿಮಾ ಕರ್ಮಪದ, ನೋಡಿದನು ಕ್ರಿಯಾಪದ. ಎಂಟನೇ ವಾಕ್ಯ, ಪಾಠವನ್ನು ಮಕ್ಕಳು ಓದಿದರು. ಪಾಠವನ್ನು ಕರ್ತೃಪದ, ಮಕ್ಕಳು ಪಾಠವನ್ನು ಮಕ್ಕಳು ಕರ್ತೃಪದ, ಪಾಠವನ್ನು ಕರ್ಮಪದ, ಓದಿದರು ಕ್ರಿಯಾಪದ. ಈ ಒಂದು ವಿಡಿಯೋದಲ್ಲಿ ನಾಮ ಪ್ರಕೃತಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತಗೊಂಡಿರುವಂತಹ ಪದ ರಾಮ. ರಾಮ ಪದವನ್ನು ನಾವು ವಿಭಕ್ತಿ ಪ್ರತ್ಯಯಗಳಾದಂತಹ ನಾಮ ಪ್ರಕೃತಿಯಲ್ಲಿ ಯಾವ ರೀತಿಯಾಗಿ ಉಪಯೋಗಿಸ್ತೀವಿ ಅಂತ ನೋಡೋಣ. ಇಲ್ಲಿ ವಿಭಕ್ತಿಗಳು ಇದ್ದಾವೆ. ವಿಭಕ್ತಿ ಪ್ರತ್ಯಯ, ನಾಮಪದ. ವಿಭಕ್ತಿ ಪ್ರತ್ಯಯ ಪ್ರಥಮ. ಪ್ರಥಮ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯ ಯಾವುದು ಅಂದರೆ ಉ. ನಾಮಪದ ರಾಮನು. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅನ್ನು, ನಾಮಪದ ರಾಮನನ್ನು.
ತೃತೀಯ ವಿಭಕ್ತಿ ಪ್ರತ್ಯಯ ಇಂದ, ನಾಮಪದ ರಾಮನಿಂದ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಗೆ, ಇಗೆ, ಕೆ, ನಾಮಪದ ರಾಮನಿಗೆ. 5 ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ, ನಾಮಪದ ರಾಮನ ದೆಸೆಯಿಂದ. ಆರನೇದು ಷಷ್ಠಿ ವಿಭಕ್ತಿ ಪ್ರತ್ಯಯ ಅ, ನಾಮಪದ ರಾಮನ. 7 ಸಪ್ತಮಿ ವಿಭಕ್ತಿ, ವಿಭಕ್ತಿ ಪ್ರತ್ಯಯ ಅಲ್ಲಿ, ನಾಮಪದ ರಾಮನಲ್ಲಿ. 8 ಸಂಬೋಧನಾ ವಿಭಕ್ತಿ ಪ್ರತ್ಯಯ ಎ ಇರ, ನಾಮಪದ ರಾಮನೇ. ಇದಾಗಿದೆ ಪರೀಕ್ಷಾ ದೃಷ್ಟಿಯಿಂದ ವಿಭಕ್ತಿ ಪ್ರತ್ಯಯಗಳನ್ನು ಗುರುತು ಮಾಡುವಂತಹದ್ದು. ಪರೀಕ್ಷೆಯಲ್ಲಿ ನಿಮಗೆ ಯಾವ ರೀತಿಯಾಗಿ ಕೇಳ್ತಾರೆ ಅಂದರೆ, ಉ ಎನ್ನುವಂತಹದ್ದು ವಿಭಕ್ತಿ ಪ್ರತ್ಯಯದ ಯಾವ ಒಂದು ಪ್ರತ್ಯಯ ಆಗುತ್ತೆ ಅಂತ, ವಿಭಕ್ತಿಯ ಯಾವ ಪ್ರತ್ಯಯ ಆಗುತ್ತೆ ಅಂದರೆ ಅದು ಪ್ರಥಮ ವಿಭಕ್ತಿ ಆಗುತ್ತೆ. ನಾಮಪದ ಬಂದು ರಾಮನು. ರಾಮನು ಎನ್ನುವಂತಹ ಪದದಲ್ಲಿ ಯಾವ ವಿಭಕ್ತಿ ಇದೆ? ಪ್ರಥಮ ವಿಭಕ್ತಿ ಇದೆ. ರಾಮನನ್ನು ದ್ವಿತೀಯ ವಿಭಕ್ತಿ, ರಾಮನಿಂದ ತೃತೀಯ ವಿಭಕ್ತಿ, ರಾಮನಿಗೆ ಚತುರ್ಥಿ ವಿಭಕ್ತಿ, ರಾಮನ ದೆಸೆಯಿಂದ ಪಂಚಮಿ ವಿಭಕ್ತಿ, ರಾಮನ ಷಷ್ಠಿ ವಿಭಕ್ತಿ, ರಾಮನಲ್ಲಿ ಸಪ್ತಮಿ ವಿಭಕ್ತಿ, ರಾಮನೇ ಸಂಬೋಧನಾ ವಿಭಕ್ತಿ. ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳನ್ನು ಪರೀಕ್ಷೆಯಲ್ಲಿ ಗುರುತು. ಕಂದ, ಕೂಸು, ಶಿಶು. ಎರಡನೇದು ಆಕಾಶ. ಆಕಾಶ ಪದಕ್ಕೆ ಸಮಾನಾರ್ಥಕ ಪದ. ಸಮಾನಾರ್ಥಕ ಅಂದರೆ ಸಮಾನ ಅರ್ಥವನ್ನು ಕೊಡುವ ಇತರ ಪದಗಳು. ಆಕಾಶ, ನಭ, ಗಗನ, ಬಾನು, ಅಂತರಿಕ್ಷ. ಮೂರನೇದು ಸೂರ್ಯ. ಸಮಾನಾರ್ಥಕ ಪದಗಳು ದಿನಕರ, ಭಾನು, ರವಿ, ದಿವಾಕರ. ನಾಲ್ಕನೇದು ಮಂದಿರ. ಮಂದಿರ ಪದಕ್ಕೆ ಸಮಾನಾರ್ಥಕ ಪದಗಳು ಗುಡಿ, ದೇವಾಲಯ. ಚಂದಿರ ಪದಕ್ಕೆ ಸಮಾನಾರ್ಥಕ ಪದಗಳು ಶಶಿ, ಚಂದ್ರ. ಚಂದಿರ ಪದಕ್ಕೆ ಸಮಾನಾರ್ಥಕ ಪದಗಳು ಯಾವ್ದ್ಯಾವುದು? ಶಶಿ, ಚಂದ್ರ. ನೆಕ್ಸ್ಟು ಆರನೇ ನೋಡಿ ಮಕ್ಕಳೇ, ಓಲಗ. ಈ ಓಲಗ ಅನ್ನೋ ಪದಕ್ಕೆ ಸಮಾನವಾದ ಅರ್ಥ ಕೊಡುವ ಇತರ ಪದಗಳು ಅಂದರೆ ನಾಗಸ್ವರ, ರಾಜಸಭೆ. ಏನದು? ನಾಗಸ್ವರ. ಓಲಗಕ್ಕೆ ನಾಗಸ್ವರ ಅಂತ ಕೂಡ ಒಂದು ಅರ್ಥ ಕೊಡುತ್ತೆ, ಇನ್ನೊಂದು ರಾಜಸಭೆ ಅನ್ನೋ ಅರ್ಥ ಕೂಡ ಬರುತ್ತೆ. ಇದು ನೋಡಿ ಓಲಗ, ಬೈ ಮಿಸ್ಟೇಕ್ ಆಗಿದೆ ಇದು. ಓಲಗ ನಾನಾರ್ಥಕ ಪದಗಳು. ನಾನಾರ್ಥ ಅಂದರೆ ಒಂದೇ ಪದಕ್ಕೆ ಬೇರೆ ಅರ್ಥ ಕೊಡುವ ಇತರ ಪದಗಳು. ಓಲಗ, ನಾಗಸ್ವರ, ರಾಜಸಭೆ. ಇನ್ನೊಂದು ಸಮಾನಾರ್ಥಕ ಪದಗಳು ಏಳನೇದು ಒಕ್ಕಲು. ಒಕ್ಕಲು ಪದಕ್ಕೆ ಸಮಾನಾರ್ಥಕ ಪದ ವ್ಯವಸಾಯ ಮತ್ತು ಒಕ್ಕಲು ಅನ್ನೋ ಅರ್ಥ ಕೊಡುತ್ತೆ. ಇಲ್ಲಿ ನಾನಾರ್ಥ ಪದಗಳು. ಒಕ್ಕಲು ಪದಕ್ಕೆ ರೈತ ಒಂದರ್ಥ ಕೊಡುತ್ತೆ, ಇನ್ನೊಂದು ಒಕ್ಕಲು ಅಂದ್ರೆ ಮನೆತನ ಅನ್ನೋ ಅರ್ಥ ಕೂಡ ಬರುತ್ತೆ. ಇನ್ನು ತಾಯಿ ಪದಕ್ಕೆ ಸಮಾನಾರ್ಥಕ ಪದ ನೋಡಿ. ತಾಯಿ ಪದಕ್ಕೆ ಸಮಾನಾರ್ಥಕ ಪದ ಜನನಿ, ಅಬ್ಬೆ. ಇವೆರಡು ಗಮನಿಸಿ. ಓಲಗ ಮತ್ತೆ ಒಕ್ಕಲು ಎನ್ನುವಂತಹದ್ದು ನಾನಾರ್ಥ ಪದಗಳು. ಓಲಗಕ್ಕೆ ನಾಗಸ್ವರ ಅಂತಾರೆ, ರಾಜ್ಯಸಭೆ ಅಂತ ಇನ್ನೊಂದು ಅರ್ಥ ಕೂಡ ಕೊಡುತ್ತೆ. ಏಳನೇದಕ್ಕೆ ಒಕ್ಕಲು ಪದಕ್ಕೆ ನಾನಾರ್ಥ ರೈತ ಒಂದರ್ಥ ಕೊಡುತ್ತೆ, ಮನೆತನ ಅನ್ನೋ ಇನ್ನೊಂದು ಅರ್ಥ ಕೊಡುತ್ತೆ. ಇನ್ನು ಎಂಟನೇದು ತಾಯಿ. ತಾಯಿ ಪದಕ್ಕೆ ಸಮಾನಾರ್ಥಕ ಪದಗಳು ಜನನಿ, ಅಬ್ಬೆ. ಎರಡು ಕೂಡ ಸೇಮ್ ಮೀನಿಂಗ್ ಕೊಡುತ್ತೆ. ತಾಯಿ ಅಂದ್ರು ಒಂದೇ, ಜನನಿ ಅಂದ್ರು ಒಂದೇ, ಅಬ್ಬೆ ಅಂದ್ರು ಒಂದೇ. 9 ಶಿವ ಪದಕ್ಕೆ ಸಮಾನಾರ್ಥಕ ಪದಗಳು ಶಂಕರ, ಈಶ್ವರ, ನೀಲಕಂಠ. ನೋಡಿ, ಶಿವ ಪದಕ್ಕೆ ಸಮಾನಾರ್ಥಕ ಯಾವ್ದ್ಯಾವುದು? ಶಂಕರ, ಈಶ್ವರ, ನೀಲಕಂಠ. ನೆಕ್ಸ್ಟ್ ನೋಡಿ, 10ನೇದು ನಕ್ಷತ್ರ ಪದಕ್ಕೆ ಸಮಾನಾರ್ಥಕ ಪದಗಳು ತಾರೆ, ಚುಕ್ಕಿ. ಎಲ್ಲ ಕೂಡ ಸಮಾನಾರ್ಥ ಕೊಡುತ್ತೆ, ಒಂದೇ ಅರ್ಥ ಕೊಡುತ್ತೆ. 11ನೇದು ಕಮಲ. ಕಮಲ ಪದಕ್ಕೆ ಸಮಾನಾರ್ಥಕ ತಾವರೆ, ಪದ್ಮ, ಅಂಬುಜ. 12 ಅಣ್ಣ ಪದಕ್ಕೆ ಸಮಾನಾರ್ಥಕ ಪದಗಳು ಅಗ್ರಜ, ಸಹೋದರ. ಎಲ್ಲವೂ ಕೂಡ ಸೇಮ್ ಮೀನಿಂಗ್, ಸೇಮ್ ಅರ್ಥ ಬರುತ್ತೆ. 13 ಸಂಗ್ರಾಮ. ಈ ಪದಕ್ಕೆ ಸಮಾನಾರ್ಥಕ ಪದಗಳು ಯುದ್ಧ, ಸಮರ ಅಥವಾ ಹೋರಾಟ. ಸಂಗ್ರಾಮ ಅಂದ್ರೂ ಒಂದೇ, ಯುದ್ಧ ಅಂದ್ರೂ ಒಂದೇ, ಸಮರ ಅಂದ್ರೂ ಒಂದೇ, ಹೋರಾಟ ಅಂದ್ರೂ ಒಂದೇ. ಭಟ ಪದಕ್ಕೆ ಸಮಾನಾರ್ಥಕ ಪದಗಳು ಸೈನಿಕ, ಯೋಧ, ಪಂಡಿತ. ಇನ್ನೊಂದು 15 ಹೊನ್ನು ಸಮಾನಾರ್ಥಕ ಪದಗಳು ಬಂಗಾರ, ಸ್ವರ್ಣ, ಕನಕ, ಚಿನ್ನ. 16 ಕಾರ್ಯ ಸಮಾನಾರ್ಥಕ ಪದಗಳು ಉದ್ಯೋಗ, ಕೆಲಸ, ಕಾಯಕ. 17 ಮನೆ ಸಮಾನಾರ್ಥಕ ಪದಗಳು ಆಲಯ, ಗೃಹ, ಸದನ. 18 ತಂದೆ ಪದಕ್ಕೆ ಸಮಾನಾರ್ಥಕ ಪಿತ, ಜನಕ, ಅಪ್ಪ. 19 ಕಾಲ ಪದಕ್ಕೆ ಸಮಾನಾರ್ಥಕ ಪದಗಳು ಸಮಯ, ವೇಳೆ. 20 ಸಮುದ್ರ ಸಮಾನಾರ್ಥಕ ಪದಗಳು ಕಡಲು, ವಾರಿಧಿ, ಅಬ್ದಿ. ಸಮುದ್ರ ಪದಕ್ಕೆ ಸಮಾನಾರ್ಥಕ ಕಡಲು, ವಾರಿಧಿ, ಅಬ್ದಿ. 21 ಆನೆ ಪದಕ್ಕೆ ಸಮಾನಾರ್ಥಕ ಪದಗಳು ಕರಿ, ಗಜ, ಹಸ್ತಿ, ಕುಂಜರ. ಇವೆಲ್ಲ ಕೂಡ ಆಟ, ಪಾಠ. ನೋಡಿ, ಎರಡು ಕೂಡ ಸಿಮಿಲರ್ ಸೌಂಡ್ ಬರುತ್ತೆ. ಅಂದರೆ ಒಂದೇ ರೀತಿಯ ಒಂದು ಸೌಂಡ್ ನಮಗೆ ಶಬ್ದ ಕೇಳಿಸುತ್ತೆ. ಅದರಿಂದ ಇದೊಂದು ಪ್ರಾಸಪದ ಆಗುತ್ತೆ. ಇನ್ನು ಹಂಸ, ಕಂಸ. ಇಲ್ಲಿ ನೋಡ್ಬೋದು, ಸ ಅಕ್ಷರ, ಅಂತ್ಯಾಕ್ಷರ ಎರಡು ಕಡೆ ಕೂಡ ರಿಪೀಟ್ ಆಗಿದೆ. ಕರ್ಮ, ಧರ್ಮ, ಬಲ, ಛಲ, ಮಂತ್ರಿ, ಕಂತ್ರಿ.
ತಟ್ಟೆ, ಬಟ್ಟೆ, ಕವನ, ನಮನ, ಸಕ್ಕರೆ, ಅಕ್ಕರೆ, ಮಾನವ, ದಾನವ, ರೀತಿ, ನೀತಿ, ಕಪ್ಪೆ, ಸಪ್ಪೆ, ಉತ್ತರ, ಎತ್ತರ, ಶುಚಿ, ರುಚಿ, ಕವಿ, ರವಿ, ಗೊಂಬೆ, ಕೊಂಬೆ, ಜನ, ವನ, ಊಟ, ಆಟ, ವನ, ಬನ, ಕರಗ, ಉರಗ.